ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಒಕ್ಕಲಿಗ ಧರ್ಮ ಮಹಾಸಭಾ ಹಾಸನ ಘಟಕದ ಉದ್ಘಾಟನೆಯು ಸೆಪ್ಟೆಂಬರ್ ಹದಿನೈದರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯಲಿದ್ದು, ಜೊತೆಗೆ ಒಕ್ಕಲಿಗರ ಜನಗಣತಿ ಜಾಗೃತ ಸಭೆ ನಡೆಯಲಿದೆ ಅಂತ ಒಕ್ಕಲಿಗ ಮಹಿಳಾ ಸಂಘದ ಭಾರತಿ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಈ ಕಾರ್ಯಕ್ರಮವನ್ನು ಕುಣಿಗಲ್ ತಾಲೂಕು ಕಸಬಾ ಹೋಬಳಿ ಕಿತ್ತಮಂಗಲ ಆರ್ಯಶಂಕರ ಮಠದ ಮಠಾಧೀಶರಾದ ಶ್ರೀ ಸಿದ್ದರಾಮಯ್ಯ ಚೈತನ್ಯ ಮಹಾಸ್ವಾಮೀಜಿ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ಸಂಸದ ಶ್ರೇಯಸ್ ಪಟೇಲ್, ವಿಧಾನಸಭಾ ಸದಸ್ಯ ಸ್ವರೂಪ್ ಪ್ರಕಾಶ್, ಮಾಜಿ ಶಾಸಕ ಪ್ರೀತಂಗೌಡ, ಹಾಸನ ಮಹಾನಗರ ಪಾಲಿಕೆಯ ಮೇಯರ್ ಹೇಮಲತಾ, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜೀತಾ, ತಹಸೀಲ್ದಾರ್ ಗೀತಾ, ಪೌರಾಯುಕ್ತ ಕೃಷ್ಣಮೂರ್ತಿ, ಸಮಾಜ ಸೇವಕ ಲಕ್ಷ್ಮಣಗೌಡ, ಕಾಂಗ್ರೆಸ್ ಮುಖಂಡ ದೇವರಾಜೇಗೌಡ ಸೇರಿದಂತೆ ಅನೇಕರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಸಮುದಾಯದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕು, ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಮನವಿ ಮಾಡಿದರು. ಜಿಲ್ಲೆಯಲ್ಲಿ ಒಕ್ಕಲಿಗರ ಧರ್ಮ ಸಂಘದಲ್ಲಿ ಐನೂರು ಜನರಿದ್ದು, ಒಕ್ಕಲಿಗರ ಬಗ್ಗೆ ಧಾರ್ಮಿಕ ಮಹಾಸಭೆ ಜೊತೆಗೆ ನಮ್ಮ ಒಕ್ಕಲಿಗರ ಜಾತಿ ಗುರುತಿಸೋದು ಕೂಡ ಈ ಸಭೆಯಲ್ಲಿ ಸೇರಿದೆ ಅಂತ ಉದ್ದೇಶ ತಿಳಿಸಿದರು.
ಕಾರ್ಯಕ್ರಮವನ್ನು ಹದಿನೈದು ಸೋಮವಾರ ಸಾಹಿತ್ಯ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಇಟ್ಟಿದ್ದೀವಿ. ಸಭೆ ಹನ್ನೊಂದು ಗಂಟೆಗೆ ಉದ್ಘಾಟನಾ ಸಮಾರಂಭ ಶ್ರೀ ಶ್ರೀ ಸಿದ್ದರಾಮ ಚೈತನ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಸ್ತಾ ಇದ್ದೀವಿ. ಹಾಗೆ ಮತ್ತು ಗಣ್ಯ ಅತಿಥಿಗಳು ಬರ್ತಾ ಇದ್ದಾರೆ. ಶ್ರೇಯಸ್ ಪಾಟೀಲ್ ಅವರು, ಪ್ರೀತಮ್ ಗೌಡರು, ಮತ್ತು ಸ್ವರೂಪ್ ಸರ್ ಅವರು, ಸ್ವರೂಪ್ ಅವರು ಮತ್ತು ರಘು ಗೌಡರು, ಡಿ ಸಿ ಮೇಡಮ್ ಬರ್ತಾ ಇದ್ದಾರೆ. ಇವ್ರನ್ನೆಲ್ಲ ಆಹ್ವಾನ ಮಾಡಿದ್ದೀವಿ. ಇದರ ಉದ್ದೇಶ ಏನಂದರೆ, ನಾವು ಒಕ್ಕಲಿಗ ಧರ್ಮ ಮಹಾಸಭಾನ ನಾವು ಜನ ಜ ಜನಗಣತಿ ಮತ್ತು ಜಾಗೃತಿ ಮೂಡಿಸೋ, ಅರಿವು ಮೂಡಿಸೋ ಅಂಥ ಕೆಲಸನ ಮಾಡೋದಕ್ಕೆ ಹೊರಟಿದ್ದೀವಿ ಸಂಘಟನೆಯಿಂದ. ಹಾಗಾಗಿ ಇದ್ರ ಇದ್ರ ಮುಖಾಂತರ ನಿಮ್ಮ ಸಹಕಾರ ಸಪೋರ್ಟ್ ಬೇಕೆಂದು ಕೇಳ್ಕೊಳ್ತೀವಿ. ಐನೂರು ಜನ ಇದ್ದಾರೆ. ಇದು ಹಾಸನ ಜಿಲ್ಲೆ. ಹಾಂ ಸರ್, ಹಾಂ ಮೇಡಮ್, ಇದು ನಾರ್ಮಲ್ ಮೆಂಬರ್ ಹಂಡ್ರೆಡ್ ಇದೆ. ಇದು life life member one thousand ಇದೆ ಮೇಡಮ್. ಒಕ್ಕಲಿಗ ಧರ್ಮ ಮಹಾಸಭಾದಲ್ಲಿ ಒಕ್ಕಲಿಗರ ಬಗ್ಗೆ ಧಾರ್ಮಿಕವಾಗಿ ಸಾಮಾಜಿಕವಾಗಿ ಕಾರ್ಯ ಮಾಡುವಂಥದ್ದು ಇರುವುದು. ಇದರಲ್ಲಿ ಜನಜಾಗೃತಿ ಮತ್ತು ಒಕ್ಕಲಿಗರ ಜಾಗೃತಾ ಸಭೆ ಅಂತ ಇವಾಗ ನಮ್ಮದು ಕ್ಯಾಸ್ಟಿಸ ಕ್ಯಾಸ್ಟನ್ನ ನಾವು ನಮೂದು ಇವಾಗೆಲ್ಲ ಸುಳ್ಳು ಬರ್ತಾ ಇದೆ ಅಲ್ಲ ನಮಗೆಲ್ಲ ಇವಾಗ ವರ್ಕಲ್ಲಿ ಎಜುಕೇಷನಲ್ಲೆಲ್ಲ ನಮ್ಮ ಜಾತಿನ ಗುರುತಿಸೋ ಅಂತ ಕೆಲಸ, ನಾನು ನನ್ನ ಜಾತಿ ಇದು ಅಂತ ಹೇಳಿದ್ರೆ ಸರ್ಕಾರದಿಂದ ಬರ್ ಮಾಡಿದ್ರಲ್ವ ಇವಾಗ ಆ ಕೆಲಸದಲ್ಲಿ ನಾವು ಮುಂದೆ ಹೋಗೋಣ. ನಮ್ಮ ನಾನು ಏನು ಅನ್ನೋದನ್ನು ಗುರ್ತು, ನನ್ನ ಜಾತಿ ಯಾವುದು ಎಂದು ಗುರುತಿಸ್ಕೊಳ್ಳೋದಕ್ಕೆ ಈ ಕೆಲಸ ಮಾಡ್ತಾ ಇದ್ದೀನಿ. ನಾವು ಯಾವ್ದು ಇರ್ತೀವೋ ಅದನ್ನೇ ಮೆನ್ಷನ್ ಮಾಡಬೇಕು ಸರ್. ಇವಾಗ ನಾನು ಒಕ್ಕಲಿಗ, ಗಂಗಡ್ಕರ್ ಒಕ್ಕಲಿಗ ಅಂತಲೇ ಮೆನ್ಷನ್ ಮಾಡಬೇಕು ಅಂತ ನಾನು ಅದನ್ನು ಅರಿವು ಮೂಡಿಸ್ತಾ ಇದ್ದೀನಿ.
ಕೋಡ್ ನಂಬರ್ ಬರುತ್ತೆ ನೆಕ್ಸ್ಟ್. ಕೋಡ್ ನಂಬರ್ ಕೊಟ್ಟಿದ್ದಾರೆ ಈಗ.
ಹಾ ಸರ್, ಇದು ಉದ್ಘಾಟನಾ ಸಮಾರಂಭ. ಇವಾಗ ತಾಲೂಕ್ ತಾಲೂಕು ಹೋಬಳಿ ಮಟ್ಟ, ಇದು ರಾಜ್ಯ ಮಟ್ಟ ರಿಜಿಸ್ಟರ್ಡ್ ಇದು ಒಕ್ಕಲಿಗ ಧರ್ಮ ಮಹಾಸಭಾ. ಹಾಗಾಗಿ ಜನಗಳೆಲ್ಲ ಸಂಘಟನೆ ಮಾಡೋಣ ಅಂತ ಎಲ್ಲ ಒಗ್ಗೂಡ್ಕೊಂಡು ಕಾರ್ಯಕ್ರಮ ಮಾಡೋದಕ್ಕೆ ಸಮ್ಮತಿ ಕೇಳೋದಕ್ಕೆ ಬಂದ್ವಿ.
ಇವಾಗ ಅಂದರೆ ಸೋಮವಾರ.
ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದವರು ದೇವರಾಜು, ರಂಗಸ್ವಾಮಿ, ಶ್ರೀನಿವಾಸ್, ನಾಗಲಕ್ಷ್ಮಿ ಇತರರು ಉಪಸ್ಥಿತರಿದ್ದರು.